ಹಾಯ್ ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇವತ್ತು ಆಲ್ರೆಡಿ ಟ್ರಾವೆಲ್ ನೋಡ್ತಾ ಇದ್ದೀರಾ. ಸೊ ಇವತ್ತಿನ ವ್ಲಾಗ್ ಉದ್ದೇಶ ಬಂದು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ಒಂದು ಸಣ್ಣ ಪುಟ್ಟ ವ್ಲಾಗ್ ಆಗಿರತ್ತೆ. ಸೊ ಹೆಂಗಿದ್ರು ಬೆಳಗ್ಗೆ ಎದ್ದು ಆಲ್ಮೋಸ್ಟ್ ಬೆಳಿಗ್ಗೆನೇ ಬಿಟ್ಟಿದ್ದು ಬ್ಯಾಂಗ್ಳೂರು, ಅಂದರೆ ಬೇಗ ರೀಚ್ ಆಗ್ತೀವಿ ಮೈಸೂರಿಗೆ ತಿಂಡಿ ಟೈಮಿಗೆಲ್ಲ ಅಂತ. ಸೊ ಹಾಗಾಗಿ ಬೆಳಗ್ಗೆನೇ ಬಿಟ್ಟಿದ್ದು. ತುಂಬ ದಿನ ಆದಮೇಲೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು. ಸೊ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು ಅದು ಬೆಳಗ್ಗೆ ಬೆಳಗ್ಗೆ ಟ್ರಾವೆಲ್ ಮಾಡ್ತಾ ಇರೋದು. ಸೊ ಒಂಥರ ಎಂಜಾಯ್ ಮಾಡ್ಕೊಂಡು ನಾವು ಟ್ರಾವೆಲ್ ಮಾಡ್ಕೊಂಡು ಬಂದ್ವಿ. ಅವ್ರನ್ನ ರೇಗಿಸ್ಕೊಂಡು, ಅವರು ನಾನು ಮಾಡೋ ಥರನೇ ಇಮಿಟೇಟ್ ಎಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ ವೆದರ್ಗೆ ಮಳೆ ಬಂದಿರೋದು ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಸೊ ಹಾಗಾಗಿ ತುಂಬ ಚಳಿ ಆಗ್ತಾಯಿತ್ತು ಅಂತ ನಾನು ಅವ್ರ ಶರ್ಟ್ ಅವ್ರ ಕಿಟ್ ಬ್ಯಾಗಲ್ಲಿರೋದನ್ನ ಎತ್ಕೊಂಡು ನಾನು ಹಾಕ್ಕೊಂಡಿದ್ದೆ. ಸೊ ಹಿಂಗೆ ಮಾತಾಡಿಕೊಂಡು ಮೈಸೂರು ರೀಚ್ ಆಗಿದ್ದೆ ಗೊತ್ತಾಗಿಲ್ಲ, ತುಂಬ ಬೇಗನೆ ಬಂದ್ವಿ ಅಂತ ಫೀಲ್ ಆಯಿತು. ಮತ್ತು ಈ ಥರ ಟ್ರಾವೆಲ್ ಮಾಡ್ತಾ ಇದ್ದಿದ್ದು ನಾನು ಕೆಲ್ಸಕ್ಕೆ ಹೋಗಬೇಕಾದ್ರೆ. ಸೊ ಬೆಳಿಗ್ಗೆನೇ ಫೈವ್ ಓ ಕ್ಲಾಕಿಗೆ ಎದ್ದು ನಾನು ಲೈಕ್ ಆಫೀಸ್ ನೈನ್ ಓ ಕ್ಲಾಕಿಗಿತ್ತು. ಸೊ ಏಯ್ಟ್ ಓ ಕ್ಲಾಕಿಗೆಲ್ಲ ನಾನು ಬ್ಯಾಂಗ್ಳೂರಿಗೆ ರೀಚ್ ಆಗ್ತಾಯಿದ್ದೆ. ಸೊ ಆ ಥರ ಟ್ರಾವೆಲ್ ಮಾಡ್ತಾಯಿದ್ದೆ. ಸೊ ನನಗೆ ಮತ್ತೆ ಆ ಮೆಮೊರಿನ ತಂದುಕೊಟ್ಟಿದ್ದು ಈ ಟ್ರಾವೆಲ್. ಸೊ ಮದುವೆ ಎಲ್ಲ ಆದಮೇಲೆ ಬಸ್ಸಲ್ಲಿ ಟ್ರಾವೆಲ್ ಮಾಡೋದೆಲ್ಲ ಇರಲೇ ಇರಲಿಲ್ಲ. ಸೊ ಈ ಟ್ರಾವೆಲ್ ನನ್ನ ಆಫೀಸ್ ಮೆಮೊರಿನ ರೀಕ್ರಿಯೇಟ್ ಮಾಡ್ತು ಅಂತಲೇ ಹೇಳ್ಬೋದು. ಬಟ್ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವ್ರ ಜೊತೆ ಟ್ರಾವೆಲ್ ಮಾಡಿದ್ದು.
ನಾವು ಆ್ಯಕ್ಚುಲಿ ಮೈಸೂರಿಗೆ ರೀಚ್ ಆದ್ವಿ. ಬಟ್ ರೀಚ್ ಆದಮೇಲೆ ಎಲ್ಲರೂ ಬ್ಯುಸಿ ಇದ್ದರು, ಅಪ್ಪ ಅಮ್ಮ ಎಲ್ಲ. ಸೊ ಹಾಗಾಗಿ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಬಂದು ತಿಂಡಿ ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿ, ಸೊ ಇವಾಗ ರೆಡಿ ಆಗಿಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಬಂದ ರೀಸನ್ ಏನು ಅಂತ ಅಂದರೆ, ಹಾಯ್
ಹಾಯ್.
ಏನು ಮೈಸೂರಿಗೆ ಬಂದುಬಿಟ್ಟಿದ್ದೀರಾ?
ಸುಮ್ಮನೆ ನನ್ನ ಹೆಂಡ್ತಿನ ನೋಡೋಣ ಅಂತ ಬಂದೆ.
ಓಕೆ, ಸೊ ಇವತ್ತು ಮೈಸೂರಿಗೆ ಬಂದ ರೀಸನ್ ಏನಂತ ಅಂದರೆ, ಇವತ್ತು ನಮ್ಮಪ್ಪ ಅಮ್ಮದು anniversary.
Yes, happy wedding anniversary ಅತ್ತೆ ಮಾವ.
ಸೊ ಹಾಂ, so thirtieth year of anniversary so ಇವತ್ತು.
ಇಲ್ಲಿಂದನೇ ವಿಶ್ ಮಾಡ್ತಾ ಇದ್ದೀನಿ ನಿಮಗೆ.
ಸೊ ಹಾಗಾಗಿ ಮೈಸೂರಿಗೆ ಬಂದ್ವಿ ಸೆಲೆಬ್ರೇಟ್ ಮಾಡೋಣ ಅಂತ. ಸೊ ಅದಕ್ಕೇ ಈಗ ಹೋಗ್ತಾ ಇದ್ದೀವಿ ಕೇಕ್ ತೊಗೊಂಬರ್ಬೇಕು ಅಂತ ಅಂದ್ಕೊಂಡು.
ಅಂದ್ಕೊಂಡು ಅಲ್ಲ, ತರಕ್ಕೆ ಹೋಗ್ತಾ ಇದ್ದೀವಿ.
ಸೊ ಕೇಕ್ ತರಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಕೇಕ್ ತೊಗೊಂಬರೋಣ. ಹಾಗೆ ಇವತ್ತಿನ ಡೇ ಹೇಗೆ ಹೋಗುತ್ತೆ, ಸೆಲೆಬ್ರೇಷನ್ಸು ಎಲ್ಲ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಹೋಗೋಣ.
ಅಲ್ಲ, ಏನು ಇಷ್ಟು ಬೆಳ್ಳಗಿದ್ಯಾ ನೀನು? ನನ್ನ ಕಲರ್ ನೋಡು, ನೀನು ಸ್ವಲ್ಪ ಬ್ಲ್ಯಾಕ್ ಆಗು, ಬಿಸಿಲಲ್ಲಿ ಟ್ಯಾನ್ ಆಗ್ಬಿಟ್ಟೆ. ನಾನಂತೂ ಬೆಳಕಾಗಕ್ಕಾಗಲ್ಲ.
ಆ್ಯಕ್ಚುಲಿ ನಾನು ಟ್ಯಾನ್ ಆಗಿದ್ದೀನಿ. Tan in the sense pimple mark ಎಲ್ಲ ಆಗಿದೆ, ಲೈಕ್ ಮಾರ್ಕ್ ಆಗಿದೆ, ಹೋಗಿಸ್ಬೇಕು.
ಆದರೂ ಬೆಳ್ಳಗಿದ್ಯಾ, ನಡಿ ಹೋಗೋಣ.
ಸರಿ, come on, let's go.
Okay guys, ಈಗ ಆನ್ the way ಹೊರಟಿದ್ದೀವಿ.
ಐಬ್ಯಾಕು ಅಂತ ಶಾಪು, ಅಲ್ಲಿ ಕೇಕ್ ತೊಗೊಳ್ಳೋಣ ಅಂತ ಪ್ಲ್ಯಾನು. ಇದುವರೆಗೂ ತೊಗೊಂಡಿಲ್ಲ, ಬಟ್ ಫಸ್ಟ್ ಟೈಮು ತೊಗೋಬೇಕು ಅಂತ ನಮ್ಮ ಹಿಂದೆ ಒಬ್ರು ಇದ್ದಾರೆ, ಅವ್ರ ಸಜೆಷನ್ನು. ನೋಡಿ, ಅವ್ರು ಬರಲ್ಲ ವೀಡಿಯೋಗೆ. ಓಕೆ, ನೋಡೋಣ ಯಾವಾಗ ಅವ್ರನ್ನ ವೀಡಿಯೋಲ್ಲಿ ತೋರಿಸುವಂಥ ಒಂದು ಸೌಭಾಗ್ಯ ಸಿಗುತ್ತೆ ನಮಗೆ ಅಂತ. ಓಕೆ, ಆ್ಯಂಡ್ ಇಲ್ಲಿ ಫುಲ್ ಡ್ರೈವ್ ಮಾಡ್ತಾ ಇದ್ದಾಳೆ ರೇಷು.
ಹಾಯ್.
ಸೊ ಆರಾಮಾಗಿ ಓಡಿಸು.
ಯಾ,
ಇವಾಗ ಸ್ವಲ್ಪ ಲೊಕೇಶನ್ ಹಾಕಬೇಕು, ಲೊಕೇಶನ್ ಹಾಕ್ಬಿಟ್ಟು ಸಿಗ್ತೀನಿ ನಿಮಗೆ. ಆಫ್ಟರ್ ಲಾಂಗ್ ಟೈಮ್ ಗಾಡಿ ಓಡಿಸ್ತಾ ಇರೋದು ಮೈಸೂರಲ್ಲಿ ಹೇಗಿದೆ?
ಆಫ್ಟರ್ ಲಾಂಗ್ ಟೈಮ್ ಏನಿಲ್ವಲ್ಲ, ಈಗ ಬಂದಿದ್ದಾಗ ಓಡಿಸಿದ್ನಲ್ಲ.
ಅದೇ ಮತ್ತೆ ಹೋಗಿ ಮತ್ತೆ ಬಂದ್ವಲ್ಲಮ್ಮ. ನೀನು ಹೇಳೋದು ನೋಡಿದ್ರೆ ಇಲ್ಲೇ ಇದು ಸೆಟ್ಲ್ ಆಗ್ಬಿಟ್ಟಿದೀವಿ ಅನ್ನೋ ಥರ ಹೇಳ್ತಾ ಇದೀಯ.
ಹಂಗಲ್ಲ, ಅಷ್ಟೇ ಇಲ್ಲಿಗೆ ಬಂದಾಗೆಲ್ಲ ಓಡಿಸ್ತಾ ಇರ್ತೀನಲ್ವಾ, ಏನು ಅಷ್ಟೊಂದೇನು ಫೀಲ್ ಇದಾಗಲ್ಲ.
ಹ್ಞೂ
ಓಡಿಸಿ ರೂಢಿ ಇದೆ, ಚೆನ್ನಾಗಿ ಅನ್ಸುತ್ತೆ. ಕಾರ್ ಓಡಿಸ್ಬೇಕಂದ್ರೆ ನಮ್ಮ ಅಲ್ಲಿಂದ ಬರ್ಬೇಕಂತ ಅನ್ಸುತ್ತೆ.
ಓಕೆ, ಹ್ಞೂ ಹ್ಞೂ ನೈಸ್. ನಮ್ಮ ಅತ್ತೆ ಮಾವನ್ ನೋಡಬೇಕು ಅಂತ ಅನಿಸಿಲ್ಲ, ಕಾರ್ ಓಡಿಸ್ಬೇಕು ಅಂತ ಬರೋದಂತೆ ನೋಡಿ ಬ್ರೋ.
ಏನಕ್ಕೆ ಒಬ್ರು ಬಂದಿದ್ದಾರೆ.
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಂಡ್ರಾ?
ಅದನ್ನೊಂದು ಇದನ್ನೊಂದು
ಹ್ಞೂ
ಅಡ್ರೆಸ್ ಹೇಳಿ.
ಅಡ್ರೆಸ್ಸು ರೈಟ್ ತಗೋ ಮುಂದೆ.
ಸೊ ಗೈಸ್, ನಾವೀಗ ಇಲ್ಲಿ ಕೇಕ್ ತೊಗೊಳಕ್ಕೆ ಬಂದಿದ್ದೀವಿ. ಎಲ್ಲಿ ಅಂತ ಅಂದರೆ ಹ್ಯಾಬಿಟ್ಯಾಟ್ ಮಾಲ್ ರೋಡಲ್ಲಿರೋ ಐಬ್ಯಾಕೋದಲ್ಲಿ ಕೇಕ್ ತೊಗೊಳಕ್ಕೆ ಬಂದಿದ್ದೀವಿ. ಸೊ ನಾನಿಲ್ಲಿ ಕಾರಲ್ಲೇ ಕೂತಿದ್ದೀನಿ, ನಮ್ಮ ಅಣ್ಣ ಮತ್ತು ಲಿಖಿತ್ ಇಬ್ಬರೂ ಕೂಡ ಹೋಗ್ಬಿಟ್ಟು ಕೇಕ್ ತೊಗೊಳಕ್ಕೆ ಹೋಗಿದ್ದಾರೆ. ಸೊ ಬಂದಮೇಲೆ ಯಾವ ಫ್ಲೇವರ್ ತೊಗೊಂಡಿದ್ದಾರೆ ಮತ್ತು ಯಾವ ಐಸ್ ಕ್ರೀಮ್ ತೊಗೊಂಡಿದ್ದಾರೆ, ನಾನು ಹೇಳಿದ್ದೀನಿ ಪ್ಲೀಸ್ ನನಗೆ ಐಸ್ ಕ್ರೀಮ್ ಕೇಕ್ ಮಾತ್ರ ತರಬೇಡಿ ಅಂತ, ನನಗಿಷ್ಟ ಇಲ್ಲ ಅಂತ. ಬಟ್ ಇವಾಗ ಗೊತ್ತಿಲ್ಲ ನನಗೆ, ಅವರು ಐಬ್ಯಾಕಾಗಿ ಹೋಗಿದ್ದಾರೆ ಅಂದರೆ ಐಸ್ ಕ್ರೀಮ್ ಕೇಕೆ ತರಕ್ಕೆ ಹೋಗಿರ್ತಾರೆ. ಸೊ ನೋಡೋಣ, ಐಸ್ ಕ್ರೀಮ್ ಕೇಕ್ ತರ್ತಾರಾ ಇಲ್ಲಾಂದರೆ ಪೇಸ್ಟ್ರಿ ಯಾವುದಾದ್ರೂ ತರ್ತಾರಾ ಅಂತ. ಸೊ ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ತೋರಿಸಿಲ್ಲ ಅಂತ ಅಂದರೂ ಆಬ್ವಿಯಸ್ಲಿ ಮನೆಗೆ ಹೋದ್ಮೇಲಂತೂ ಓಪನ್ ಮಾಡಾದ್ಮೇಲೆ ಯಾವ ಫ್ಲೇವರ್ ಯಾವ ಕೇಕ್ ಅದನ್ನೆಲ್ಲನೂ ನಾನು ನಿಮಗೆ ತೋರಿಸ್ಕೊಡ್ತೀನಿ. So after a long time video ಮಾಡ್ತಾ ಇರೋದು, ಫಾರ್ the first time ನನಗೆ ತುಂಬ ಖುಷಿಯಾಗಿದ್ದೇನಂತ ಅಂದರೆ, ವಿಡಿಯೋ ಮಾಡಿಲ್ಲ ಅಂತ ಹೇಳಿಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರಿ ನನಗೂ ಕೂಡ ಮತ್ತು ಲಿಖಿತ್ ಅವ್ರಿಗೂ ಕೂಡ. ಅವರು ಅವ್ರ ಚಾನಲಲ್ಲಿ ವಿಡಿಯೋ ಬರ್ತಾ ಇಲ್ಲ ಅಂತ ಹೇಳಿಬಿಟ್ಟು ಕೇಳ್ತಾಯಿದ್ರಿ. ಸೊ ಅದನ್ನ ನೋಡಿ ತುಂಬ ಖುಷಿಯಾಯಿತು. ನಾನು ಅಂದ್ಕೊಂಡಿರಲಿಲ್ಲ ಕೇಳ್ತಾರೆ ಅಥವಾ ಮಿಸ್ ಮಾಡ್ಕೊತಾರೆ ನನ್ನ ವ್ಲಾಗ್ಸ್ನ ಅಂತ, ಬಟ್ ಕೇಳಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿಯಾಯಿತು. ಸೊ ಇನ್ಮೇಲೆ ವ್ಲಾಗ್ಸ್ ಬರ್ತಾನೆ ಇರುತ್ತೆ, ನಾನು ಈ ಮನೇಲೂ ಇರ್ತೀನಿ ಅಲ್ಲೂ ಇರ್ತೀನಿ. ಬಟ್ ಅಂದರೆ ಇರೋದ್ರಿಂದ ಫಿಫ್ಟೀನ್ ಡೇಸ್ ಒನ್ಸ್ ಅಥವಾ monthly once, so Mysuru to Bengaluru or Bengaluru to Mysuru, so travel ಮಾಡ್ತಾನೆ ಇರ್ತೀನಿ.
ಫಿಫ್ಟೀನ್ ಡೇಸ್ ಒನ್ಸ್ ಅಂತೂ ಕರ್ಕೊಂಡು ಬರಲೇಬೇಕು ಅಂತ ಹೇಳಿಬಿಟ್ಟು ನಮ್ಮಪ್ಪ ಹೇಳಿದ್ದಾರೆ ಲಿಖಿತ್ ಅವ್ರಿಗೆ. ಸೊ ಹಾಗಾಗಿ ಫಿಫ್ಟೀನ್ ಡೇಸ್ ಒನ್ಸ್ ಅಥವಾ ಟ್ವೆಂಟಿ ಡೇಸ್ ಒನ್ಸ್ ನಾನು ಬೆಂಗಳೂರು ಟು ಮೈಸೂರು ಬರ್ತಾನೆ ಇರ್ತೀನಿ. ಆಮೇಲೆ ಇಲ್ಲೊಂದು ಟೂ ಡೇಸ್ ಇದ್ಬಿಟ್ಟು, ಲೈಕ್ ಅಂದರೆ ನಾವು ಸ್ಯಾಟರ್ಡೆ ಸಂಡೇ ಬರ್ತೀವಿ, I mean Saturday ಬರ್ತೀವಿ, ಸಂಡೇ ಇದ್ಬಿಟ್ಟು ಮಂಡೇ ರಿಟರ್ನ್ ಹೋಗೋ ಥರ. ಬರೀ ಟೂ ಡೇಸ್ ಅಷ್ಟೇ. ಯಾವುದಾದ್ರೂ ಹಬ್ಬ ಇದ್ದರೆ ಮಾತ್ರ ಆ ಥರ ಸ್ವಲ್ಪ ಲಾಂಗ್ ಗ್ಯಾಪ್ ನಾನು ಮೈಸೂರಲ್ಲೇ ಇರ್ತೀನಿ. ಇಲ್ಲ ಅಂದರೆ ವೀಕೆಂಡ್ಸಲ್ಲಿ ಇಲ್ಲಿ ಇದ್ಬಿಟ್ಟು ರಿಟರ್ನ್ ಬೆಂಗ್ಳೂರಿಗೆ ಹೋಗೋ ಥರ. ಸೊ ಈ ಥರ ಅಪ್ ಆ್ಯಂಡ್ ಡೌನ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಅದೇ ಥರ ಕೂಡ ಮಾಡೋದು. ಸೊ ಹಾಗಾಗಿ ಇನ್ಮೇಲೆ ಅಲ್ಲಿ ಡೈಲಿ ವ್ಲಾಗ್ಸ್ ಬರ್ತಾ ಇರುತ್ತೆ, ಅಲ್ಲಿ ಹೇಗಿರ್ತೀನಿ, ಅಲ್ಲಿ ಏನು ಮಾಡ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ಬಂದಮೇಲೆ ಇಲ್ಲಿ ಕೂಡ ಇಲ್ಲಿ ಯಾವ ಥರ ಇರುತ್ತೆ ಅನ್ನೋದನ್ನು ಕೂಡ ವ್ಲಾಗ್ಸ್ ಇನ್ಮೇಲೆ ಬರ್ತಾನೆ ಇರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನನ್ನ ವ್ಲಾಗ್ಸ್ನ ನೋಡಿ ಕಮೆಂಟ್ ಮಾಡಿ. ಏನಾದರೂ ಅಥವಾ ನಿಮ್ಗೆ ಯಾವ ಥರ ವ್ಲಾಗ್ಸ್ ನೋಡಬೇಕಂತ ಇಷ್ಟ ಇದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಅಥವಾ ನಾನೇನಾದರೂ ಮಿಸ್ಟೇಕ್ ಮಾಡಿದರೆ, ನಾನು ಮಾತಾಡಬೇಕಾದ್ರೆ ಏನಾದರೂ ಸ್ವಲ್ಪ ಅಪ್ಪಿ ತಪ್ಪಿ ಏನಾದರೂ ತಪ್ಪು ಮಾಡಿಬಿಟ್ರೆ ಅದನ್ನು ಕೂಡ ನನಗೆ ಹೇಳಿ, ನಾನು ತಿದ್ಕೊತೀನಿ. ಯಾಕಂದರೆ ನಾನು ಫಸ್ಟ್ ನನಗಿದೆಲ್ಲ ಹೊಸದಲ್ವ. ಸೊ ಹಾಗಾಗಿ ಫ್ಲೋ ಅಲ್ಲಿ ಏನಾದರೂ ಮಾತಾಡಿಬಿಟ್ಟಿದ್ರೆ, ಆ ಥರ ಏನಾದರೂ ಆಗಿದ್ದರೆ ಸೊ ನನಗೆ ತಿಳಿಸ್ಕೊಡಿ, ನಾನು ತಿದ್ಕೊತೀನಿ ಅದನ್ನ. ಸೊ ಈಗ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು ಕಾರಲ್ಲಿ ಕೂತ್ಕೊಂಡು. ಸೊ ಅವ್ರು ಬರಲಿ, ಬಂದಾದಮೇಲೆ ನಾನು ನಿಮಗೆ ಸಿಗ್ತೀನಿ.
ಇದೆ, ತಗೊಳ್ಳಿ, ಎರಡು ಸಾವಿರ ರೂಪಾಯಿ ಕೊಟ್ಬಿಡಿ.
<laughs> ಯಾವ ಕೇಕ್ ಇದು? ಐಸ್ ಕ್ರೀಮಾ?
ಸ್ವಿಸ್ ಚಾಕ್ಲೇಟ್ ಗೊತ್ತಾ?
ಸ್ವಿಸ್ ಚಾಕ್ಲೇಟ್ ಗೊತ್ತಿಲ್ಲ.
ಸ್ವಿಟ್ಜರ್ಲ್ಯಾಂಡ್ ಚಾಕ್ಲೇಟಿಂದ ಮಾಡಿಸಿರೋದು.
Wow, nice.
ಎರಡು ಸಾವಿರ ಪ್ಲೀಸ್.
ಅಲ್ಲಿಗೆ ಅಲ್ಲಿಗೆ ಹೋಗ್ಬಿಟ್ಟು ತರಬೇಕಿತ್ತು ಸ್ವಿಟ್ಜರ್ಲ್ಯಾಂಡ್ಗೆನೆ.
ಅಲ್ಲಿಂದಾನೇ ತಂದಿರೋದಮ್ಮ, ಬೆಳಗ್ಗೆ ಫ್ಲೈಟಲ್ಲಿ ಬಂದಿರೋದು.
ಹಾಂ, ಸರಿ ಆಯಿತು.
ಎರಡು ಸಾವಿರ ಪ್ಲೀಸ್.
ಫ್ಲೈಟ್ ಚಾರ್ಜ್ ಬರೀ ಎರಡು ಸಾವಿರ ಅಷ್ಟೇನಾ ಸ್ವಿಟ್ಜರ್ಲ್ಯಾಂಡಿಂದ?
Cake charge, flight charge complimentary.
O okay, ಆಯಿತು, ಕೊಡ್ತೀನಿ ಬನ್ನಿ ಎಂಟ್ರಿಯಾಗಿ.
Okay, thank you guys. ಇದೇ ನೋಡಿ ನಮ್ಮ ಚೌಟ್ರಿ ಮದುವೆ ಆಗಿದ್ದು, S R K Grandeur Convention Centre ಅಂತ.
ಮದುವೆ ಆಗಿತ್ತು ಚೌಟಿ.
ಎಸ್, ಇದೆ ಮದುವೆ ಆಗಿದ್ದಿಲ್ಲೇ. ಬಾ, ಇನ್ನೊಂದ್ಸಲ ಆಗೋಣ, ಬರ್ತೀಯಾ?
ಬೇಡ, ಸಾಕು.
ಸಖತ್ತಾಗಿತ್ತು. ಈ ಚೌಟ್ರಿ ನೋಡಿದಾಗೆಲ್ಲ ಒಂಥರ ಫೀಲ್ ಆಗುತ್ತೆ ಗೈಸ್.
ಹೌದು.
ಓಕೆ ಗೈಸ್, ನೋಡಿ ಇದೇ ಕೇಕು. ಯಾವ ಥರ ಟೆಕ್ನಾಲಜಿ ನೋಡಿ, ಇಲ್ಲೆಲ್ಲ ಐಸ್ ಪ್ಯಾಕ್ ಇಟ್ಟಿದ್ದಾರೆ, ಕೋಲ್ಡ್ ಆಗಿರಲಿ ಅದು ಅಂದ್ಬಿಟ್ಟು.
ಹ್ಮ್ ಹ್ಮ್ ನಾನು ಇವತ್ತೇ ಫಸ್ಟ್ ನೋಡ್ತಾ ಇರೋದು ಈ ಥರ.
ಓಕೆ, ನೋಡಿ ನಮ್ಮ ಮಾವ ಇದ್ದಾರೆ ಇಲ್ಲಿ ಆ್ಯಂಡ್ ಅತ್ತೆ ಇದ್ದಾರೆ, ಇಬ್ಬರು ಮಿಂಚ್ತಾ ಇದ್ದಾರೆ.
ಬೆಳಗ್ಗೆಯಿಂದ
ಏನ್ ಸಿಂಪಲ್ ಇವೆಲ್ಲ. ಹಾ,
ಓಕೆ, ಹ್ಯಾಪಿ ಆ್ಯನಿವರ್ಸರಿ ಮಾವ.
Thank you.
ಅತ್ತೆ ನಿಮಗೂ ಅಷ್ಟೇ ಹ್ಯಾಪಿ ಆ್ಯನಿವರ್ಸರಿ. ನೇಮ್ ಟ್ಯಾಗು ಈ ಥರ ಡಿಫ್ರೆಂಟ್ ಇದೆ ನೋಡಿ. ಈ ಥರ ಕಾರ್ಡ್ ಒಂದು ಕೊಟ್ಬಿಡ್ತಾರೆ, ನಾವೇ ಅದರಲ್ಲಿ ಏನು ಬೇಕೋ ಅದು ಬರ್ಕೊಳ್ಳೋದು. ಸೂಪರ್. ಆ್ಯಂಡ್ ನೋಡಿ ಇಲ್ಲೊಬ್ರು ಹೆವಿ ಎಕ್ಸೈಟಲ್ಲಿ ಎಕ್ಸೈಟ್ಮೆಂಟಲ್ಲಿದ್ದಾರೆ. ಓಕೆ, ಇಡು ನೀನೆ.
ಸ್ಪೆಷಲ್ ಕಾರ್ಡ್ ಇದೆ ಇಷ್ಟೇ.
ಓಕೆ.
ಆ್ಯಂಡ್ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಸಪ್ರೇಟ್ ಸಪ್ರೇಟ್ ಇತ್ತು ಕ್ಯಾಂಡಲ್ ಮತ್ತು ಸ್ಟಿಕ್ಕು.
ಹ್ಞೂ
ನಾನು ಹಾಕಿಟ್ಟಿದ್ದೀನಿ ಅವಾಗಲೇ.
ಸರಿ.
ಮುಚ್ಚಿಚ್ಚ.
ಹ್ಞೂ, ಆ ಥರ ಕೊಟ್ಟಾರ.
ಹ್ಮ್ ಬನ್ನಿ.
Nice.
Happy anniversary.
Thank you.
Happy Annie clap ಮಾಡಿ ಬ್ರೋ.
<laughs>
ಹಾಂ,
ಯೇ, ಸೂಪರ್. ಹ್ಮ್ ಸ್ಪೂನಲ್ಲಿ ಇಟ್ಕೊಳ್ಳಿ ಇವಾಗ.
ಹ್ಞೂ, ಹ್ಞೂ ಅಂತ.
ಎರಡು ಸ್ಪೂನ್ ಇದೆ. ಹ್ಮ್ ಇಟ್ಕೊಳ್ಳಿ. ಹ್ಮ್ ಹ್ಯಾಪಿ. ಹ್ಮ್
ತೊಗೊಂಬರ್ರಿ.
ಮೂವತ್ತು ಕಂಪ್ಲೀಟ್ ಆಗಿಲ್ಲ. ಹ್ಞೂ ಹ್ಞೂ.
ಅಳಿ ಅಂದ್ರೆ
ನಾನು ತಿನ್ನಿಸ್ಬೇಕು ಸ್ವಲ್ಪ ಸ್ವಲ್ಪ. Happy anniversary.
Thank you.
ನಾನು ಒಂಚೂರು ಕಾಣಕ್ಕಾಗಲ್ಲ ಆಮೇಲೆ.
ಸ್ವಲ್ಪ ಹಾಂ ತಗೊಳ್ಳಿ.
ಓಕೆ. Happy anniversary.
Thank you.
Thank you.
Open ಮಾಡಿ,
ನೋಡಿ ಗಿಫ್ಟು, ಆ್ಯನಿವರ್ಸರಿ ಗಿಫ್ಟು ಈಗ ಓಪನ್ ಮಾಡ್ತಾರೆ ನೋಡಿ.
ಹೆಂಗಾದ್ರೂ ಓಪನ್ ಮಾಡಿ.
ಗಿಫ್ಟ್ ಓಪನ್ ಮಾಡುವಾಗ ಅದೊಂದು ಕುತೂಹಲ, ಹಂಗೆ ಟೆನ್ಷನ್. ಎಷ್ಟೊಂದು ಪ್ಲಾಸ್ಟರ್ ಹಾಕಿರ್ತಾರೆ, ಬೇಗ ಓಪನ್ ಮಾಡೋಕ್ಕಾಗಲ್ಲ.
ಹೌದು.
ಓಕೆ, ನೋಡೋಣ ಏನು ಗಿಫ್ಟ್ ಅಂತ. ನೋಡಿ, ಡ್ಯಾನ್ಸ್ ಆಡ್ತಾರೆ.
ಓ,
ಫಸ್ಟ್ ಫೋಟೋ.
ಇದನ್ನು ಮಾಡಿಸ್ಕೊಂಡಿದ್ದೀರಾ?
ತೆಗೀರಿ, ಆಚೆ ಹೇಳಿರಿ ಹಂಗೆ.
ತೆಗಿ ತೆಗಿ, ಆಚೆ ಇಡಿ.
ಹಾಂ.
Thank you.
ಚೆನ್ನಾಗಿದಲ್ವಾ?
ಹ್ಞೂ,
ಹಾಂ,
ಗ್ಲಿಟರ್
ಚೆನ್ನಾಗಿದೆ.
ಚೆನ್ನಾಗಿದೆ.
ನೋಡಿ, ಇದೇ ಗಿಫ್ಟು.
ಗ್ಲಿಟರ್ ಪೇನ್. ಎಸ್, ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತು.
ಆಯ್ತಮ್ಮ, ಖುಷಿ ಖುಷಿ ಆಯ್ತು.
ಚೆನ್ನಾಗಿದೆ ಅಲ್ವಾ?
ಹ್ಞೂ, ಚೆನ್ನಾಗಿದೆ.
ಯಾ, ಓಕೆ, ಈಗ ಟೈಮ್ ಟು ಗೋ. ಹೋಗೋಣ ಬನ್ನಿ, ಪಾರ್ಟಿ ಪಾರ್ಟಿ ಮಾಡೋಣ.
ಇದೆಲ್ಲ ಆದಮೇಲೆ ಡಿನ್ನರ್ಗೆ ಅಂತ ನಾವು ಹೋಗಿದ್ದು ಎಂಪೈರ್ ಹೋಟೆಲ್ಗೆ. ಈ ಹೋಟೆಲ್ಗೆ ನಾನು ಮತ್ತು ಲಿಖಿತ್ ಅವರು ಮುಂಚೆನೇ ಹೋಗಿದ್ವಿ, ಮತ್ತು ಅಣ್ಣ ಕೂಡ ಅವನ ಫ್ರೆಂಡ್ಸ್ ಜೊತೆ ಹೋಗಿದ್ದ. ಅಪ್ಪ ಅಮ್ಮ ಹೋಗಿರಲಿಲ್ಲ. ಸೊ ಹಾಗಾಗಿ ನಾವಿವತ್ತು ಅಪ್ಪ ಅಮ್ಮನ ಕರ್ಕೊಂಡು ಆ ಹೋಟೆಲ್ಗೆ ಅಂತ ಹೋದ್ವಿ. ಸೊ ಆ್ಯಂಬಿಯನ್ಸ್ ಎಲ್ಲ ಫುಲ್ ಸಖತ್ತಾಗಿತ್ತು. ಹೊಸ ಲೊಕೇಶನ್ ಆ್ಯಕ್ಚುಲಿ. ನಾವಿಲ್ಲಿ ಕ್ರಿಸ್ಪಿ ಪ್ರಾನ್, ಮಟನ್ ಕರಿ, ರೋಟಿ ಮತ್ತು ಬಿರಿಯಾನಿ ತೊಗೊಂಡಿದ್ವಿ, ಮತ್ತು ಸ್ವಲ್ಪ ಸ್ಯಾಲಡ್ ತೊಗೊಂಡಿದ್ವಿ. ಫುಡ್ ಅಂತೂ ಸಿಕ್ಕಾಬಟ್ಟೆ ಚೆನ್ನಾಗಿತ್ತು. ಸೊ ಅಣ್ಣಗೆ ವಿಡಿಯೋದಲ್ಲಿ ಬರೋಕ್ಕೆ ಕಂಫರ್ಟಬಲ್ ಇಲ್ಲದೆ ಇರೋದ್ರಿಂದ ನಾನು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡಿದ್ದೀನಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ಪುಟ್ಟ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಒಂದು ಪುಟ್ಟ ಲೈಕ್, ಕಮೆಂಟ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.